ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿರಾಶ್ರಿತನಾಗಿದ್ದೇನೆ, ದುಃಖಿತನಾಗಿದ್ದೇನೆ. NarendraModi ಅವರು ಹೇಳಿದ ಹಾಗೆ ಊಹಾತೀತವಾದಂಥ ಕೆಲಸವನ್ನು ಮಾಡಿಬಿಟ್ಟಿದ್ದಾರೆ ಭಾರತ ಸರ್ಕಾರದವರು. ಎಂಥ ವಿಚಿತ್ರ ಸನ್ನಿವೇಶ, ಎಂಥ ವಿಲಕ್ಷಣ ಸನ್ನಿವೇಶ, ಅರಗಿಸಿಕೊಳ್ಳಲಾಗದಂಥ ಸನ್ನಿವೇಶ. ಇಡೀ ದೇಶದ 140 ಕೋಟಿ ಜನ ಏಕಕಾಲದಲ್ಲಿ ಈ ಸರ್ಕಾರವನ್ನು ಹಳಿಯುವಂಥ ಸಂದರ್ಭವನ್ನು NarendraModi ತಂದಿಟ್ಟುಬಿಟ್ರು ಈ ಸಲ. ಇದ್ದಕ್ಕಿದ್ದ ಹಾಗೆ Ceasefire ಅಂತೆ, ಕದನ ವಿರಾಮ ಅಂತೆ. ಯಾವ ಹಿನ್ನೆಲೆಯಲ್ಲಿ ಕದನ ವಿರಾಮ? ರಾತ್ರಿ ಎಲ್ಲ ಡೊನಾಲ್ಡ್ ಟ್ರಂಪ್ ಮಾತಾಡಿದ್ರಂತೆ, ಬೆಳಿಗ್ಗೆ ಇಬ್ಬರು ಕಾಮನ್ ಸೆನ್ಸಿಂದ ಡಿಸೈಡ್ ಮಾಡಿಬಿಟ್ರಂತೆ, ಭಾರತ ಮತ್ತು ಪಾಕ್ ಮಧ್ಯೆ ಯಾವುದೇ ರೀತಿಯಾದಂಥ ಸಂಘರ್ಷ ಇರೋದಿಲ್ಲವಂತೆ. ಇನ್ನು ಮುಂದೆ the act of terror is considered as a war ಅಂತ ಅದಕ್ಕೊಂದು ಟ್ಯಾಗ್ ಲೈನನ್ನು ಕೊಡ್ತಾರೆ. ಇನ್ನು ಮುಂದೆ ಇದೇ ರೀತಿ ನೀವು ಮಾಡಿದ್ದೆ ಆದರೆ ಅದನ್ನು ಯುದ್ಧ ಅಂತ ಪರಿಗಣಿಸಲಾಗತ್ತೆ. ರಸ್ತೆನಲ್ಲೊಬ್ಬ ಚಪ್ಪಲಿ ತಗೊಂಡು ರಪ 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 ಹೊಡಿತಾನೆ. ಎಷ್ಟು ಅವಮಾನ ಮಾಡ್ತಾನೆ ಅಂತಂದರೆ ಪ್ರತಿ ಸಲ ರಸ್ತೆಗೆ ಹೋದಾಗ ಹೊಡಿತಿರ್ತಾನೆ. ಒಂದು ಸಲ ಅವನು ಹೊಡೆಯುವಂಥ ಒಳ್ಳೆಯ ಸಂದರ್ಭ ಬರುತ್ತೆ, ಇರುವಂಥ ಬಡಾವಣೆಯವರೆಲ್ಲ ಜೊತೆಗೆ ನಿಂತು ಬಿಡ್ತಾರೆ. ಇಲ್ಲ ರೀ ಅವ್ನು ಮುಗಿಸ್ಲೇಬೇಕು, ಯಾಕಂದ್ರೆ ಯಾವಾಗಲೂ ಕಿರುಕುಳ ಕೊಡ್ತಾನೆ ಇವನು ಅಂತ ಎಲ್ಲರೂ ಸಪೋರ್ಟ್ ಮಾಡ್ತಾ ಇರ್ತಾರೆ. ನಮ್ಗೆ ಹೊಡಿಲಿಕ್ಕೆ ನಮಗೂ ಶಕ್ತಿ ಇರುತ್ತೆ, ಯಾವುದೇ ಕಾನೂನು ಗೀನೂನು ಯಾವುದೂ ತೊಂದರೆ ಬರ್ತಾ ಇರೋದಿಲ್ಲ. ಆ ಸಂದರ್ಭದಲ್ಲಿ ಮತ್ತೊಬ್ಬ ಯಾವನೋ ಬಂದು ಮಾಡಿದ್ದು ಮಾಡಿಬಿಟ್ಟ, ಹೋಗ್ಲಿ ಬಿಡಪ್ಪ, ಯಾಕೆ ಸುಮ್ಮನೆ ಜಗಳಾಡ್ತೀರಿ, ಬುದ್ಧಿವಂತಿಕೆ ಉಪಯೋಗಿಸ್ರಿ, ಯಾಕೆ ಸಾವು ನೋವು ಅನುಭವಿಸ್ತೀರಿ, ಬಿಟ್ಬಿಡ್ರಿ, ಆಯಿತು ಬಿಡು ಅಂತ ಇವನು ಸುಮ್ಮನಾಗ್ಬಿಡ್ತಾನೆ. ಈ ಘಟನೆಗೂ ಭಾರತ ಪಾಕ್ ಮಧ್ಯೆ ನಡೆದಂಥ ಕದನ ವಿರಾಮಕ್ಕೂ ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ. ಡೊನಾಲ್ಡ್ ಟ್ರಂಪ್ ಅವರು ಮಧ್ಯಸ್ಥಿಕೆ ಮಾಡಿದ್ರಂತೆ. ಪಾಕಿಸ್ತಾನದವರು ಇವತ್ತು ಮಧ್ಯಾಹ್ನ 3:35 DGMOದಿಂದ ನಮ್ಮ DGMO ಜೊತೆ ಮಾತುಕತೆ ನಡೆಸಿದ್ರಂತೆ. ಇನ್ನು ಮುಂದೆ ನಾವು ಮಿಲಿಟರಿ ಆಪರೇಷನ್ನನ್ನು ನಾವು ಮಾಡೋದಿಲ್ಲ, ನೀವು ಮಾಡಬೇಡಿ ಅಂದ್ರಂತೆ. ಅಲ್ಲಿಗೆ ಕದನ ವಿರಾಮವನ್ನು ಘೋಷಿಸಿ ಆಯ್ತಂತೆ. ಇದರ ಕುರಿತಾಗಿ ಮೇ 12ಕ್ಕೆ ಇನ್ನೊಂದು ಸಭೆಯನ್ನು ಮಾಡಲಾಗುತ್ತಂತೆ. ಇಬ್ಬರು ಹಸ್ತಲಾಘವ ಮಾಡಿ ಅವ್ರ ಪಾಡಿಗೆ ಅವ್ರು ಹೋದ್ರಂತೆ, ಇವ್ರ ಪಾಡಿಗೆ ಇವರು ಬಂದ್ರಂತೆ. ಅದರ ಕುರಿತಾಗಿ ಒಂದು ಪತ್ರಿಕಾಗೋಷ್ಠಿಯಂತೆ. ಆ ಪತ್ರಿಕಾಗೋಷ್ಠಿಯಲ್ಲಿ ಈ ಕಡೆ ಅಗೇನು ವ್ಯೋಮಿಕಾ, ಈ ಕಡೆ ಸೋಫಿಯಾ ಅಂತೆ. ಮಧ್ಯೆ ಈ ಬಾರಿ ವಿದೇಶಾಂಗ ಕಾರ್ಯದರ್ಶಿಯಲ್ಲ, ಈ ಸಲ ರಕ್ಷಣಾ ಕಾರ್ಯದರ್ಶಿ ಆತ ಮಧ್ಯೆ ಕೂತ್ಕೊಂಡು ಪಾಪ ಕನ್ನಡಕ್ಕೆ ಹಾಕ್ಕೊಂಡು ಆತ ಏನು ಹೇಳ್ದವ್ರು, ಏನು ಹೇಳ್ದ ಅಂತ ನನಗಂತೂ ಅರ್ಥ ಆಗಲಿಲ್ಲ. ಅವ್ರು ಹೇಳ್ತಾರೆ, ಪಾಕಿಸ್ತಾನ ಇಲ್ಲಿವರೆಗೂ ಏನೇನು ಸುಳ್ಳು ಸುದ್ದಿಗಳನ್ನ ಹಬ್ಸೋ ಅದು ಯಾವುದೂ ನಿಜ ಅಲ್ಲ, ಎಲ್ಲ ಸುಳ್ಳು, ನಾವು ಹೇಳ್ತಾ ಇರೋದು ನಿಜ. ಅವರ ಏರ್ ಬೇಸನ್ನು ನಾವು ನಾಶ ಮಾಡಿದ್ದೀವಿ, ಅವರ ಇದನ್ನು ಆ ಆಸ್ತಿಗಳನ್ನೆಲ್ಲ ನಾಶ ಮಾಡಿದ್ದೀವಿ, ಅವ್ರು ಹೇಳಿರುವೆಲ್ಲ ಸುಳ್ಳು ಅಂತ. ಸುಳ್ಳು ಯಾವ್ಯಾವು ಅನ್ನೋದನ್ನು ಲಿಸ್ಟ್ ಮಾಡಿ ಹೇಳ್ತಾರೆ. ಸತ್ಯ ಯಾವ್ಯಾವುದು, ಇವ್ರು ಯಾರ್ಯಾರು ಅವರ ಭಾರತ ಯಾವ ಯಾವ ನಷ್ಟವನ್ನು ಪಾಕಿಸ್ತಾನಕ್ಕೆ ಮಾಡಿದೆ ಅನ್ನುವಂಥ ಪಟ್ಟಿಯನ್ನು ಕೊಡ್ತಾರೆ. ಅಲ್ಲಿಗೆ ಪ್ರೆಸ್ ಬ್ರೀಫಿಂಗ್ ಮುಗಿದು ಹೋಗುತ್ತೆ. ನಂದು ಪ್ರಶ್ನೆ ಭಾಳ ಸಿಂಪಲ್ ಇದೆ ಸರ್. ದಾವೂದ್ ಇಬ್ರಾಹಿಂ ಏನಾದರೂ ನಮ್ಗೆ ಸಿಕ್ಕನಾ?
ಸಿಗಲಿಲ್ಲ. ಹಫೀಜ್ ಸಯೀದ್ನೇನಾದರೂ ನಮ್ಮ ಕೈ ವಶಕ್ಕೆ ಕೊಟ್ರ ಅಥವಾ ನಾವು ಸಾಯಿಸಿದ್ವಾ? ಸಾಯಿಸಲಿಲ್ಲ. ಯಾವುದಾದ್ರೂ ಒಬ್ಬ ದೊಡ್ಡ ಲೀಡ್ರು ಮಸೂದ್ ಅಜರ್ ಏನಾದರೂ ಸಿಕ್ಕನಾ? ಸಿಗಲಿಲ್ಲ. ಅವನ್ಯಾರಾದರೂ ಸಾಯಿಸಿದ್ರಾ? ಸಾಯಿಸಲಿಲ್ಲ. ಪಾಕ್ ಆಕ್ಯುಪೈಡ್ ಕಾಶ್ಮೀರು ನಿಮ್ದೇನಾದರೂ ಆಯ್ತಾ? ನಿಮ್ಮ ಸಂಪೂರ್ಣವಾದ ಹಕ್ಕಿರುವಂಥದ್ದು ಭಾರತದ್ದು. ಅದರ ಹೆಸರಲ್ಲಿ 2 MP seat ಬೇರೆ ಖಾಲಿ ಬಿಡ್ತೀರಿ ನೀವು. 343 ಇದ್ದದ್ದನ್ನು 345 ಅಂತ ಹೇಳ್ಕೊಂಡು ಓಡಾಡ್ತೀರಿ. ಪಾಕ್ ಆಕ್ಯುಪೈಡ್ ಕಾಶ್ಮೀರ್, ಜಮ್ಮು ಕಾಶ್ಮೀರ್ ಅಂತ ಬೇರೆ ಹೇಳ್ತೀರ ಅದಕ್ಕೆ. ಅವ್ರು ಆಜಾದ್ ಕಾಶ್ಮೀರ ಅಂದ್ರೆ ನೀವು ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಅಂತೀರಿ. ಅದೇನಾದರೂ ನಮಗೆ ಬರಲಿ ಅಂತ ಏನಾದರೂ ಷರತ್ತು ಹಾಕಿದ್ರೆ ಅದೂ ಮಾಡಲಿಲ್ಲ. ಕಾಮನ್ ಸೆನ್ಸ್ ಉಪಯೋಗಿಸಿ ಇಬ್ಬರು ಕದನ ವಿರಾಮವನ್ನು ಘೋಷಿಸಿದ್ರಿ. ಹಾಗಾದರೆ ಪಾಪ ನಮ್ಮ ಮಿಲ್ಟ್ರಿ ಅವರು ಅಷ್ಟೆಲ್ಲ ಯಾಕೆ ಕಷ್ಟಪಡಬೇಕಾಗಿತ್ತು? ಈ ರೀತಿಯಾದಂಥ ಕದನ ವಿರಾಮವನ್ನು ಮಾಡೋದಾದರೆ ಪಾಪ ಡೆಪ್ಟಿ ಕಲೆಕ್ಟರ್ ಸತ್ಯ ಹೋದ್ನಲ್ರಿ ನಿನ್ನೆ, ಜಿಲ್ಲಾ ಕಲೆಕ್ಟರು ಜಮ್ಮುನಲ್ಲಿ. ಎಷ್ಟೋ ಜನ 15-16 ಜನ ಅಮಾಯಕರು ಸತ್ತೋದ್ರಲ್ಲ ಶೆಲ್ಲಿಂಗಲ್ಲಿ, ಪಾಕಿಸ್ತಾನ ಶೆಲ್ಲಿಂಗಲ್ಲಿ. ಆಮೇಲೆ 22ನೇ ತಾರೀಕು ಅಮಾಯಕ ಹೆಣ್ಮಕ್ಳು ಎಲ್ಲರೂ ವಿಧವೆಯರಾಗ್ಬಿಟ್ರಲ್ಲ. ಅವ್ರ ಗಂಡಂದ್ರಿಗೆ ಏನಾದರೂ ಆತ್ಮಕ್ಕೆ ಶಾಂತಿ ಸಿಗ್ತಾ? ಅವ್ರಿಗೂ ಸಿಗ್ಲಿಲ್ವಲ್ಲ. ಅವರೆದುರು ಹೋಗಿ ನಿಂತು ಮಾತಾಡ್ಲಿಕ್ಕೆ ನಿಮಗೇನಾದರೂ ಈಗ ಆತ್ಮಸಾಕ್ಷಿ ಅನ್ನೋದಿದೆಯಾ? ಅದೂ ಇಲ್ವಲ್ಲ. ಕಬ್ಬಣ ಕಾದಾಗಲೇ ಚೆನ್ನಾಗಿ ಹೊಡಿಬೇಕು ಅಂತ ಒಂದು ಮಾತಿದೆ. ಕಾದಾಗ ಹೊಡೆಯೋದು ಬಿಟ್ಟು ಇನ್ಯಾವಾಗೋ ನಾವು ಹೊಡಿತೀವಿ ಅಂತ ಹೇಳಿದರೆ ಅವಾಗ ಕಬ್ಬಣನೂ ಬಗ್ಗೋದಿಲ್ಲ, ಹೊಡೆದ್ರೆ ನಮ್ಮದೇ ಮೈಕೈ ನೋವಾಗುತ್ತೆ ವಿನ ಬೇರೆ ಏನಾಗೋದಿಲ್ಲ. ಈಗ ಭಾರತ ನಮಗೊಂದು ಗ್ಯಾರಂಟಿಯನ್ನು ಕೊಡುತ್ತಾ ಅಂತ ನನ್ನ ಪ್ರಶ್ನೆ ಸ್ವಾಮಿ. ಭಾಳ ಸಿಂಪಲ್. ನಾನು ಜನಸಾಮಾನ್ಯ, ನನಗೆ ರಾಜಕೀಯ ವಿಶ್ಲೇಷಣೆ, ಯುದ್ಧ ಯಾವ ಅರ್ಥ ಆಗಲ್ಲ. ಇದ್ರ ಹಿಂದಿರುವಂಥ ರಾಜತಾಂತ್ರಿಕ ವಿಚಾರಗಳೇನು ನಂಗೆ ಗೊತ್ತಿಲ್ಲ. ಪ್ರಧಾನಮಂತ್ರಿ ಆದವ್ರಿಗೆ ಜವಾಬ್ದಾರಿ ಹೇಗಿರುತ್ತೆ, ಅವ್ರು ಯಾವ ರೀತಿ ಮಾತಾಡಬೇಕು, ವಿದೇಶಾಂಗ ಕಾರ್ಯದರ್ಶಿಯ ಕತೆ ಏನು, ಅವ್ರ ಜವಾಬ್ದಾರಿ ಏನು ನಂಗೆ ಗೊತ್ತಿಲ್ಲ ರೀ. ನಾನು ಭಾಳ ಸಿಂಪಲ್ ಒಂದು ಪ್ರಶ್ನೆ ಕೇಳ್ತೇನೆ ಸ್ವಾಮಿ. ನಾನು ಕಾಶ್ಮೀರಕ್ಕೆ ಹೋಗ್ತೇನೆ ನಾಳೆ, ನನ್ನ ಫ್ಯಾಮಿಲಿ ಕರ್ಕೊಂಡು ಹೋಗ್ತೇನೆ. ನನಗೆ ಖಂಡಿತವಾಗಿ ನಿನಗೆ ರಕ್ಷಣೆ ಇದೆ ಅಂತ ಪ್ರಧಾನಮಂತ್ರಿ NarendraModi ಅವರು ಹೇಳ್ತಾರಾ, ಇಲ್ಲ ಡಾಕ್ಟರ್ ಎಸ್ ಜೈಶಂಕರ್ ಹೇಳ್ತಾರಾ, ಅಥವಾ ನಮ್ಮ ಗೃಹ ಸಚಿವರಾದಂಥ AmitShah ಹೇಳ್ತಾರಾ? ದಯವಿಟ್ಟು ಒಂದು ನನಗೆ ಅಗ್ರಿಮೆಂಟ್ ಮಾಡಿಕೊಡಕ್ಕೆ ಹೇಳಿ, ನಿಮ್ಮ ಸಂಪೂರ್ಣ ರಕ್ಷಣೆ ಭಾರತ ಸರ್ಕಾರದ್ದು, ನಿಮ್ಗೆ ನಾವೇನು ಭದ್ರತಾ ಸಿಬ್ಬಂದಿ ಕೊಡಬೇಕಾಗಿಲ್ಲ, ನಿಮ್ಮ ಪಾಡಿಗೆ ನೀವು ಆರಾಮಾಗಿ ಓಡಾಡ್ಕೊಂಡಿರ್ಬೋದು, ಸ್ವತಂತ್ರವಾಗಿರ್ಬಹುದು, ಯಾವುದೇ ಭಯ ಪಡಬೇಕಾಗಿಲ್ಲ, ಆತಂಕ ಇಲ್ಲ, ಭೀತಿ ಇಲ್ಲ, ನಿಮ್ಮ ಮೇಲೆ ಯಾವುದೇ ರೀತಿಯಾದಂಥ ಉಗ್ರರ ಕರಿ ನೆರಳು ಇರೋದಿಲ್ಲ, ನಿಶ್ಚಿಂತೆಯಿಂದ ಹೋಗಿ ಬರ್ಬೋದು ಅಂತ ಪ್ರಾಮಿಸ್ ಮಾಡ್ಲಿಕ್ಕೆ ಸಾಧ್ಯನಾ? Act of terror is considered as act of war ಅಂತ ಏನು ಇಂಗ್ಲೀಷ್ನಾಗ ಹೇಳಿದ್ದು ಕೇಳಿ ನನಗೆ. ಅಂದರೆ ಇನ್ನು ಮುಂದೆ ನೀವೇನಾದರೂ ಮಾಡಿದರೆ ನಾವು ನಿಮ್ಮನ್ನು ಬಿಡೋದಿಲ್ಲ ಅಂತ ಭಾರತ ಪಾಕಿಸ್ತಾನಕ್ಕೆ ಹೇಳಿದೆ. ಹಾಗಾದರೆ ಈಗ ಮಾಡಿದ್ದಕ್ಕೆ ಒಂದು ಪರಿಹಾರ ಬೇಕಲ್ವಾ? ಈಗ ಆಗಿರುವಂಥ ಪಾಪ ನಮ್ಮ 26 ಜನ ಫ್ಯಾಮಿಲಿ ಹೋದ್ವಲ್ಲ, ಅವ್ರಿಗೆ ಏನಾರ ಒಂದು ನ್ಯಾಯ ಸಿಗ್ಬೇಕಲ್ವಾ? ಅವ್ರು ಯಾವುದೋ ಒಂದು 50 ಲಕ್ಷ ಕೊಡೋದು, 1 ಕೋಟಿ ಕೊಡೋದು, ಅಥವಾ ಕೆಲಸ ಕೊಟ್ಬಿಡೋದು ಅಷ್ಟು ಮಾಡಿಬಿಟ್ರೆ ಆಯ್ತಾ? ಮಾನಿಟ್ರಿ ಬೆನಿಫಿಟ್ಸ್ ಕೊಟ್ಬಿಡೋದು ಹಂಗೇನು ಮಾಡಿದ್ರಾಗತ್ತಾ? ಈಗ ಇಲ್ಲಿವರೆಗೂ ಆಗಿರೋ ಎಲ್ಲ ಯುದ್ಧಗಳನ್ನು ನೋಡಿ, ಎಲ್ಲ ಯುದ್ಧಗಳು ಯುದ್ಧ ಭೂಮಿಯಲ್ಲಿ ನಮ್ಮ ಮಿಲಿಟರಿ ಅವರು ಗೆದ್ಕೊಂಡೇ ಬಂದಿರೋದು, ಚೈನಾ ಬಿಟ್ಟು. ಚೈನಾ ಕೂಡ ಸೋಲೋ ಯುದ್ಧ ಅಲ್ಲ, ಜವಾಹರ್ಲಾಲ್ ನೆಹರು ಅವರಿಂದ ಸೋಲ್ಬೇಕಾಯ್ತು. ಆದರೆ ರಾಜಕೀಯದ ಟೇಬಲ್ ಮೇಲೆ ಆ ಯುದ್ಧಗಳೆಲ್ಲ ವಿಫಲಗೊಂಡವು. ಒಂದು ಸಲ ಶಿಮ್ಲಾ ಒಪ್ಪಂದ ಮಾಡಿಬಿಡ್ತೀರಿ, ಮತ್ತೊಂದು ಸಲ ನಮ್ಮ ಸೈನಿಕರು ರಕ್ತ ಹರಿಸಿ ಮಾಡಿದಂಥ ಯುದ್ಧದಲ್ಲಿ ನಮಗೇನೂ ದಕ್ಕೋದಿಲ್ಲ, ಬಾಂಗ್ಲಾದೇಶ ಅನ್ನುವಂಥ ಮತ್ತೊಂದು ಮತಾಂಧ ರಾಷ್ಟ್ರದ ನಿರ್ಮಾಣ ಆಗತ್ತೆ. 93,000 ಜನ ಸೈನಿಕರನ್ನ ಪ್ಯಾಂಟ್ ಬಿಚ್ಚಿಸಿ ನಿಲ್ಲಿಸಲಾಗಿರುತ್ತೆ, ಅಗ್ರಿಮೆಂಟ್ ಮಾಡ್ಕೊಂಡ್ಬಿಡ್ತೀರಿ. ಎಲ್ಲ ಯುದ್ಧಗಳು ಕೊನೆಗೆ ಫಲಿತಾಂಶವನ್ನು ಕೊಟ್ಟದ್ದು ರಾಜಕೀಯ ಟೇಬಲ್ ಮೇಲೆ ಫೇಲ್ಯೂರಲ್ಲಿ. ನಮ್ಮ ಮೊದಲನೇದು 6 ಮತ್ತು 7ನೇ ತಾರೀಕಿನ ಮಧ್ಯರಾತ್ರಿ ನಾವು 9 ಜಾಗದಲ್ಲಿ ಹೊಡೆದು ಬಂದಿದ್ದೀವಿ ಅಂತ ಇವ್ರು ಹೇಳ್ತಾ ಇದ್ದಾರೆ. ಹೊಡೆದಿದ್ದಾರೆ, ಇಲ್ಲ ಅಂತ ನಾನು ಅದನ್ನೇನು ಡಿನೈ ಮಾಡ್ತಾ ಇಲ್ಲ, ನಿರಾಕರಣೆ ಮಾಡ್ತಾ ಇಲ್ಲ. ಅದಾದಮೇಲೆ ಪ್ರೆಸ್ ಬ್ರೀಫಿಂಗಲ್ಲಿ ನಿಮ್ಮದು ಯುದ್ಧ ನೀತಿ ಹೇಳಿದ್ರಲ್ಲ, ಏನಂತ? ನಾವು ಬೇರೆ ಯಾರನ್ನೂ ಮುಟ್ಟಿಲ್ಲ, ನಾವು ನಾಗರಿಕರನ್ನ ಟಚ್ ಮಾಡಿಲ್ಲ, ಸೇನಾ ನೆಲೆಯನ್ನು ಮುಟ್ಟಿಲ್ಲ, ನಾವು ಭಾಳ ಆನೆಸ್ಟಾಗಿ ಕೇವಲ ಮತ್ತು ಕೇವಲ ಉಗ್ರರು ಮಾತ್ರ ಹೊಡೆದಿದ್ದೀವಿ. ಏನು ಪ್ರಾಮಾಣಿಕರು, ಎಲ್ಲ ಧರ್ಮರಾಯ, NarendraModi ಧರ್ಮರಾಯ, ಈ ಕಡೆ ಇರೋರು ಇನ್ನೊಬ್ಬರು ಪಾಂಡವರ ವಂಶದಲ್ಲಿ ಅಣ್ಣತಮ್ಮಂದ್ರೆ ಯಾರಾದ್ರೂ ಅವ್ರ ಹೆಸರು ನನಗೆ ಯಾವುದು ಬರ್ತಾ ಇಲ್ಲ, ಎಲ್ಲರೂ ಅವರಿದ್ದಾರೆ, DrJaishankar ಎಲ್ಲರೂ. ಆ ಕಡೆ ಡೋವಲ್ ಅಂತ ಇನ್ನೊಬ್ರು ಇದ್ದಾರೆ, ಏನು ಬೆಳಗ್ಗೆಯಿಂದ ಸಂಜೆವರೆಗೂ ಮೀಟಿಂಗು. ರಾಜನಾಥ್ ಸಿಂಗು ಏನು ಮೀಟಿಂಗ್ ಮೇಲೆ ಮೀಟಿಂಗು. ಆ ಕಡೆಯಿಂದ CDS ಬರ್ತಾರೆ, ಈ ಕಡೆ ಆರ್ಮಿ ಆಫೀಸರ್ ಬರ್ತಾರೆ, ಈ ಕಡೆ ನೇವಲ್ ಆಫೀಸರ್ ಜನರಲ್ ಬರ್ತಾರೆ, ಅಡ್ಮಿರಲ್ ಬರ್ತಾರೆ, ಬೆಳಗ್ಗೆಯಿಂದ ಸಂಜೆವರೆಗೂ ಮೀಟಿಂಗು. ಅವರು ಇದು ಯಾವ ಮೀಟಿಂಗು ಮಾಡಲಿಲ್ಲ. ಕಂಡ ಕಂಡ ಕಡೆ ಹೋಗಿ ಹೊಡೆದ್ರಿ ಅವರು. ಗುರುದ್ವಾರ ಹೊಡೆದ್ರು, ಅಮೃತ್ಸರ್ ಹೊಡೆಯೋ ಪ್ರಯತ್ನ ಮಾಡಿದರು, ದೇವಸ್ಥಾನ ಹುಡ್ಕೊಂಡು ಹೋದ್ರು, ಹಿಂದೂಗಳನ್ನ ಟಾರ್ಗೆಟ್ ಮಾಡಿದರು. 5 ದಿವಸದಲ್ಲಿ ಯಾವ ಸಭೆ ಮಾಡಿಲ್ಲ ರೀ ಅವರು. 7ನೇ ತಾರೀಕು ಬೆಳಗ್ಗೆಯಿಂದ ಅವ್ರಿಗೆ ಇಷ್ಟ ಬಂದಾಗ ಹೊಡೆದಿದ್ದಾರೆ ಅವರು. ಮೊನ್ನೆವರೆಗೂ ಬರೀ ಜಮ್ಮು ಅದು ಪೂಂಚು ಅಂತ ಹೇಳ್ಕೊಂಡು ಓಡಾಡ್ತಾವ್ರು. ನಿನ್ನೆ ರಾಜಸ್ಥಾನಕ್ಕೂ ಹೋದ್ರು, ಗುಜರಾತ್ಗೂ ಹೋದ್ರು, ಎಲ್ಲ ಕಡೆ ಹೋದ್ರು. ಯಾವ ಪ್ರದೇಶ ಬಿಟ್ಟಿದ್ದಾರೆ ಹೇಳಿ ನೋಡೋಣ, ಇಂಡಿಯಾದಲ್ಲಿ ಅವರು ಯಾವ ಸರಹದ್ದನ್ನು ಬಿಟ್ಟಿದ್ದಾರೆ ಹೇಳಿ. ಎಲ್ಲ ಕಡೆ ದಾಳಿಯನ್ನು ಮಾಡಿದರು. ಕೊನೆಗೆ ಇವತ್ತು ಮಧ್ಯಾಹ್ನ 3:35ಕ್ಕೆ ಅವರು ಮಂಡಿಯೂರಿಗೆ ಕುಳಿತರಂತೆ, ನಮ್ಮಿಂದ ಆಗೋದಿಲ್ಲ ಅಂದ್ರಂತೆ. ಆಗಲ್ಲ ಅಂದ್ಕೊಂಡು ಹಾಗಾದ್ರೆ ಒಂದು ಕೆಲಸ ಮಾಡಿ, ನಾವು ನೀವು Ceasefire ಒಪ್ಪಂದ ಮಾಡ್ಕೊಂಬಿಡೋಣ. ಆಗಿದ್ದಾಗಿ ಹೋಯ್ತು. ಇಬ್ಬರು ರಸ್ತೆದಲ್ಲಿ ಹೊಡೆದಾಡ್ಕೊಂಡು ಆಮೇಲೆ ಬಾರ ಇಲ್ಲಿ ಅಂತ ಇಬ್ಬರು ಸೇರಿ ಶೇಕ್ ಹ್ಯಾಂಡ್ ಮಾಡಿದ್ರೆ ಹೆಂಗಿರುತ್ತೆ ಸ್ವಾಮಿ? ನಾನು ಜನಸಾಮಾನ್ಯಾಗಿ ಮಾತಾಡ್ತೇನೆ, ನನಗೇನು ಗೊತ್ತಿಲ್ಲ ಸರ್, ನಿಮ್ಮಂಗೆ ನಾನು ಇರೋದು. ಭಾಳ ಸರಳ ಮನುಷ್ಯ, ನಮಗೇನು ಗೊತ್ತಿಲ್ಲ. ನಾವು ದೇಶವನ್ನು ತಲೆ ಮೇಲೆ ಇಟ್ಕೊಂಡು ಸುತ್ತಾ ಇರೋ ಜನ ನಾವು. ಇವತ್ತು ನೀವು ಚಂಡೀಗಢಕ್ಕೆ ಹೋಗಿ ಲಕ್ಷೋಪಲಕ್ಷ ಯುವಕರು ಯುವತಿಯರು ದೇಶಕ್ಕೋಸ್ಕರ ಡಿಫೆನ್ಸ್ ಸೇರ್ಲಿಕ್ಕೆ, ಸಿವಿಲ್ ಡಿಫೆನ್ಸ್ ಸೇರ್ಲಿಕ್ಕೆ ತಯಾರಾಗಿದ್ದಾರೆ. ಸೇರ್ಸ್ಕೊಳ್ಳಿಕ್ಕೆ ಜಾಗ ಇಲ್ಲ. ಹಾಗೆ ದೇಶದಲ್ಲಿ ರಾಷ್ಟ್ರಭಕ್ತಿ ಉಕ್ಕಿ ಹರಿತಾ ಇದೆ ಇವತ್ತು. ಎಲ್ಲ ಕಡೆ ನಮ್ಮ ತಿರಂಗ ಕಂಡ ರಾಷ್ಟ್ರಧ್ವಜ ಎಲ್ಲ ಕಡೆ ಮೇಳೈಸ್ತಾ ಪತಾಕೆ ಹಾರ್ತಾ ಇದೆ. ಇದಕ್ಕಿಂತ ಒಳ್ಳೆ ಅವಕಾಶ ಯಾವುದಿಲ್ಲ. ಈ ಸಲ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸಲೇಬೇಕು ಅಂತ ಇಡೀ ದೇಶದ ಜನ ಒಕ್ಕೊರಲಿನಿಂದ NarendraModi ಅವರಿಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ರಾಜತಾಂತ್ರಿಕವಾಗಿ ನೀವು ಸಂಧಾನ ಮಾಡ್ಕೊಂಡ್ಬಿಟ್ರೆ ಈ ದೇಶದ ಜನರ ನಾಡಿ ಮಿಡಿತಾ ಇದೆಯಲ್ಲ, ಅದಕ್ಕೆ ಬೆಲೆನೇ ಇಲ್ವಾ? ಹಂಗಾರೆ ನಮ್ಮ ಹೃದಯದ ಭಾಷೆಗೆ ಸಂವೇದನೆಯೇ ಇಲ್ವಾ ನಿಮ್ಮ ಹತ್ರ? ನಮ್ಮ ಎಲ್ಲ ನೋವು, ನಮ್ಮ ಹತಾಶೆ, ನಾವು ಇಷ್ಟು ದಿವಸ ಅನುಭವಿಸಿದಂಥ ಅಸಹಾಯಕತೆ, ಕಳೆದು ಹೋಗಿರುವಂಥ ಕೋಟಿ ಕೋಟಿ ದುಡ್ಡುಗಳು, ಈ ದೇಶದ ಆರ್ಮಿಗೆ ಹಾಕಿರೋ ದುಡ್ಡು, ಈ ದೇಶದ ರಾಜಕಾರಣಿಗಳನ್ನ ತಲೆ ಮೇಲೆ ಹೊತ್ತು ಸುತ್ತಾಡಿದಂಥ ಶ್ರಮ, ಬೆವರು, ಅದು ಯಾವುದು ಬೆಲೆನೇ ಇಲ್ವಾ? ಒಂದು ಕಡೆ ಎಸ್ಕಲೇಟ್ ಎಸ್ಕಲೇಟ್ ಅಂತ ಜನ, ಇನ್ನೊಂದು ಕಡೆ ಡಿ ಎಸ್ಕಲೇಟ್ ಡಿ ಎಸ್ಕಲೇಟ್ ಅಂತ, ಈ ರೀತಿಯಾದಂಥ ವಿತಂಡವಾದ, ಅದರ ಮಧ್ಯೆ ಸಂಕಲ್ಪವೇ ಇರಲಾರ್ದಂಥ ರಾಷ್ಟ್ರ, ಹಠ ಮಾಡಿ ಇವ್ರನ್ನ ಮುಗಿಸೇ ಬಿಡ್ತೀನಿ ಅನ್ನುವಂಥ ಸೈನ್ಯದ ವ್ಯವಸ್ಥೆ ಇರುವಂಥ ಸಂದರ್ಭದಲ್ಲಿ ಅಲ್ಲಿ ಕುತ್ಕೊಂಡು ಡೊನಾಲ್ಡ್ ಟ್ರಂಪ್ ಹೇಳ್ತಾನೆ, ನಾಳೆಯಿಂದ ಯುದ್ಧ ಮಾಡಬೇಡಿ ಅಂತ. ಆತ ಕ್ರೆಡಿಟ್ ಬೇರೆ ತಗೋತಾನೆ ತನ್ನ ಟ್ವೀಟ್ನಲ್ಲಿ. ರಾತ್ರಿ ಎಲ್ಲ ಮಾತುಕತೆ ನಡೆಸಿದೆ, ನನ್ನ ಮಾತುಕತೆಯ ಫಲವಾಗಿ Ceasefire ಆಯಿತು. ಇವರು ಮಾಡುವ ಯುದ್ಧಕ್ಕೆ ನಾವು ಮಧ್ಯಸ್ಥಿಕೆ ಮಾಡಿದಾಗ ಇವರು ಒಪ್ಕೊಂಡ್ರಾ? NarendraModi ಅವರು ನ್ಯಾಟೋ ದೇಶಗಳು ಮತ್ತು ಉಕ್ರೇನ್ ಮತ್ತು ರಷ್ಯಾ ಯುದ್ಧದ ಸಂದರ್ಭದಲ್ಲಿ ಯುದ್ಧದ ಸಮಯವಲ್ಲ ಅಂತ ಹೇಳಿದರು. ಹೋಗಿ ಡೊನಾಲ್ಡ್ ಟ್ರಂಪನ್ನು ಭೇಟಿಯಾಗಿ ಬಂದರು, ಈ ಕಡೆ ವ್ಲಾಡಿಮಿರ್ ಪುಟಿನನ್ನು ಭೇಟಿಯಾಗಿ ಬಂದರು. ಏನು ಕೇಳಿದ್ರ ಅವ್ರು ಇವ್ರ ಮಾತನ್ನ? ಯುದ್ಧ ಮಾಡ್ತಾನೆ ಇದ್ದಾರೆ ತಾನೆ, ಏನ ನಿಲ್ಸಿದಾರಾ? ಹೋಗ್ಲಿ. ಬೆಂಜಮಿನ್ ನೆತನ್ಯಾಹು ಅವಂಗೆ ಜಗತ್ತಿನ ಎಲ್ಲ ಕಡೆಯಿಂದ ಒತ್ತಡ ಬಂತು. ಒಂದು ಕಡೆ ಇಸ್ಲಾಮಿಕ್ ರಾಷ್ಟ್ರದಿಂದ ಒತ್ತಡ, ಮತ್ತೊಂದು ಕಡೆ ವಿಶ್ವಸಂಸ್ಥೆಯಿಂದ ಒತ್ತಡ. ಒತ್ತಡ ಹಾಕಲಾರ್ದವರೆಲ್ಲ ಅವನ ದೇಶದಲ್ಲಿಯೇ ಜನರ ಒತ್ತಡ, ವಿಪಕ್ಷದವರ ಒತ್ತಡ. ಅದರ ಮಧ್ಯೆಯೂ ಇವತ್ತಿಗೂ ಕೂಡ ಆತ ಗಾಜಾ ಪಟ್ಟಿಯನ್ನು ಆಕ್ರಮಿಸಿಕೊಳ್ಳುವವರೆಗೂ ಬಿಡೋದಿಲ್ಲ ಅಂತ ಆಕ್ರಮಿಸ್ಕೊತಾ ಇದ್ದಾರೆ. ಅದು ಶೂರನ ಲಕ್ಷಣ. ನಮ್ಮಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ, ಮುಂದಾಗಬಹುದಾದಂಥ ಆಪತ್ತಿಗಾಗಿ ಇವತ್ತೇ ನಾವು ಮುಂಜಾಗರೂಕತೆಯನ್ನು ಅನುಭವಿಸಬೇಕು. 7ನೇ ತಾರೀಕು ಯಾವಾಗ ಬ್ರೀಫಿಂಗ್ ಆಯಿತೋ, ಬ್ರೀಫಿಂಗ್ ಆಗುವಾಗ ನಿಜವನ್ನು ಇಷ್ಟೆಲ್ಲ ವಿಷಯವನ್ನು ಹೇಳಿ ಯುದ್ಧ ಧರ್ಮ, ಯುದ್ಧ ನೀತಿ, ನಾವು ಯಾರನ್ನೂ ಮುಟ್ಟಿಲ್ಲ ಅಂತ ಹೇಳಿ 7ನೇ ತಾರೀಕು ರಾತ್ರಿ ಎಲ್ಲನೂ ಡಮ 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 ಅನಿಸಿದ್ರೆ, POKನ ಆಕ್ರಮಣ ಮಾಡ್ಕೊಂಡಿದ್ರೆ ಯಾವ ದೇಶ ನಮ್ಗೆ ಏನು ಮಾಡ್ಲಿಕ್ಕೆ ಆಗ್ತಿತ್ತು ಸ್ವಾಮಿ? ಅಟಲ್ ಬಿಹಾರಿ ವಾಜಪೇಯಿ ಅವರು ಅಣ್ವಸ್ತ್ರದ ಪರೀಕ್ಷೆ ಮಾಡಿದರು. ಇದೇ ಅಮೆರಿಕ ನಿಷೇಧವನ್ನು ಹೇರ್ತು. ಭಾರತ ಈಗಿನ ಹಾಗೆ ಆರ್ಥಿಕವಾಗಿ ಸಮೃದ್ಧವಾಗಿರಲಿಲ್ಲ, ಆದರೂ ಕೂಡ ದಕ್ಕಿಸ್ಕೊಳ್ಳಿಲ್ವಾ ಭಾರತ? ಜೀರ್ಣಿಸ್ಕೊಳ್ಳಿಲ್ವಾ? ಇವತ್ತಿಗೂ ತಲೆ ಎತ್ತಿ ನಡೀತಾ ಇಲ್ವಾ? ಹಾಗೆ ನೋಡಿದರೆ ಅಟಲ್ ಬಿಹಾರಿ ವಾಜಪೇಯಿ ಮೃದುಭಾಷಿ, ಮೃದು ಧೋರಣೆಯ ವ್ಯಕ್ತಿತ್ವ. NarendraModi ಹಾಗೆ ಪೌರುಷವನ್ನು ಮೆರೆಯುವಂಥ ಪರ್ಸನಾಲಿಟಿ ಅಲ್ಲ, ವ್ಯಕ್ತಿತ್ವ ಅಲ್ಲ. ಅಂಥ ಅಟಲ್ ಬಿಹಾರಿ ವಾಜಪೇಯಿ ಕೇರೆ ಮಾಡಲಿಲ್ಲ, ಹೋಗು ಅಂದರು. ಇಲ್ಲ ನಿನ್ನ ಮೇಲೆ ಬಾಂಬ್ ಹಾಕಿಬಿಡ್ತಾರೆ ಅಂದ್ರೆ ಅಟಲ್ ಬಿಹಾರಿ ವಾಜಪೇಯಿಗೆ. ಎಲ್ಲಿ? ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ 1999 ಜೂನ್. ಏನು ಹೇಳಿದ್ರು ಗೊತ್ತಾ ಅಟಲ್ ಬಿಹಾರಿ ವಾಜಪೇಯಿ? ನನ್ನ ದೇಶದ 20% ಹೋಗ್ಬೋದು ಅಷ್ಟೇ, ಅವರ ದೇಶವೇ ನಾಳೆ ನಕಾಶೆ ಒಳಗಿರಲ್ಲ, ಹೋಗು ಅಂದರು. 3 ನಿಮಿಷಕ್ಕೆ ಒಂದು ಶಬ್ದ ಮಾತಾಡ್ತಿದ್ರು ಅವರು, ಭಯಂಕರ ಪೇಷನ್ಸ್ ಬೇಕು ಹೇಳಲಿಕ್ಕೆ. ಇದೇ JD Vance ಭಾರತಕ್ಕೆ ಬಂದ ಸಂದರ್ಭದಲ್ಲಿ ಪಹಲ್ಗಾಮ್ನಲ್ಲಿ ಆಗಿರೋ ದುರಂತ ಇದು ಯಾವಾಗೋ ಎಲ್ಲೇ ನಡೆದದ್ದಲ್ಲ, ಇವರ ಸಮಕ್ಷಮದಲ್ಲಿ, ಇವರ ಸಾಕ್ಷಿಯಲ್ಲಿ ಪಾಕಿಸ್ತಾನ ಉಗ್ರರನ್ನ ಕಳಿಸಿ ನಮ್ಮ ಹೆಣ್ಮಕ್ಳನ್ನ ಸಿಂಧೂರವನ್ನು ವರ್ಷಿದ್ದು.
ಈಗ ವೀರ ತಿಲಕವನ್ನು ಹಚ್ಕೊಂಡು ಬಂದ್ರೆ ನೀವು ವಾಪಸ್ಸು, ಅವ್ರು ಕುಂಕುಮ ಅಳಿಸಿ ಹೋದ್ರು, ನೀವು ವೀರ ತಿಲಕ ಹಚ್ಕೊಂಡ್ ಬರ್ಬೇಕಲ್ವ, ಎಲ್ಲಿ ಹಚ್ಕೊಂಡ್ ಬಂದ್ರಿ? ಮಂಡಿಯವರಿದ್ರು, ಕ್ಷಮೆ ಕೇಳಿದ್ರು, ಬಿಟ್ಬಿಟ್ವಿ, ಕ್ಷಮೆಯ ಧರಿತ್ರಿ. ಇದೇ ಡೊನಾಲ್ಡ್ ಟ್ರಂಪು ಕಳೆದ ಸಂದರ್ಭದಲ್ಲಿ, ಕಳೆದ ಬಾರಿ ಅಧ್ಯಕ್ಷರಾದಾಗ ಭಾರತಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ದಿಲ್ಲಿಯಲ್ಲಿ ದಂಗೆ ಮಾಡಲಾಯಿತು, ದಕ್ಷಿಣ ದಿಲ್ಲಿಯಲ್ಲಿ. ಡೊನಾಲ್ಡ್ ಟ್ರಂಪ್ ಬರ್ತಾರೆ, ಭಾರತದ ಹೆಸರನ್ನು ಕೆಡಿಸಬೇಕು, ಭಾರತದಲ್ಲಿ ಯಾವಾಗಲೂ ಕೋಮದ ಗಲಭೆ ಆಗ್ತವೆ ಅನ್ನುವಂಥ ನರೇಟಿವ್ ಸೃಷ್ಟಿ ಆಗಬೇಕು ಅನ್ನುವಂಥ ಕಾರಣಕ್ಕೋಸ್ಕರವೇ ಭಾರತದಲ್ಲಿ ಹಿಂದೂ ಮುಸಲ್ಮಾನ್ ಗಲಾಟೆ ಮಾಡಿಸಿದ್ದವಾಗ ಅದಕ್ಕೆ ಸಾಕ್ಷಿಯಾದಂಥ ವ್ಯಕ್ತಿ ಡೊನಾಲ್ಡ್ ಟ್ರಂಪ್. ಡೊನಾಲ್ಡ್ ಟ್ರಂಪ್ಗೆ ಭಯೋತ್ಪಾದಕತೆ ಬಗ್ಗೆ ಇರುವಂಥ ಅಸಹನೆ ಬೇರೆ ಯಾರಿಗೂ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ನಮ್ಮ ವಿಷಯಕ್ಕೆ ಬಂದಾಗ ನೀವು ಶಾಂತಿಯಿಂದ ಇರಿ. ಮಹಾತ್ಮ ಗಾಂಧಿ ಹೇಳಿದ ಮಾತನ್ನು ಇವರೆಲ್ಲ ಹೇಳ್ತಾರೆ, ಕಪಾಳಕ್ಕೆ ಹೊಡಿಸ್ಕೊಳ್ರಿ, ಈ ಕಡೆ ಹೊಡೆದ್ರೆ ಇನ್ನೊಂದ್ಸಲ ಈ ಕಡೆ ಹೊಡಿಬೇಡ, ಹೊಡಿಬೇಡ್ರಿ ಅಂತ ಹೇಳ್ಬೋದು ನೀವು ಅಷ್ಟೇ. ನೀವು ಹೊಡೆಯಂಗಿಲ್ಲ, ನೀವು ಮಾತ್ರ ಯಾವ ಕಾರಣಕ್ಕೂ ಕಪಾಳಕ್ಕೆ ಹೊಡಿಬಾರ್ದು. ಇದು ಭಾರತದ ಇವತ್ತಿನ ನಿಲುವು. ಈ ಭಾರತದ ಬಗ್ಗೆ ನಾವು ನಿರೀಕ್ಷೆಯನ್ನು ಇಟ್ಕೊಂಡು ಬೆಳಗ್ಗೆಯಿಂದ ರಾತ್ರಿವರೆಗೂ ತುಡಿದರೆ, ದುಡಿದರೆ, ಕಣ್ಣೀರು ಹಾಕಿದರೆ ವ್ಯರ್ಥ ಅಂತ ನನಗೆ ಅನಿಸ್ತಾ ಇದೆ. ನನಗೆ ತುಂಬ ನಿರಾಶೆ ಆಗಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ನಾಳೆ ಖಂಡಿತವಾಗಿ ಬಿಡುವು ತಗೋತೇನೆ, ದಯವಿಟ್ಟು ಕ್ಷಮಿಸಬೇಕು. ನಮಸ್ಕಾರ.